ಭಾರದ್ವಾಜಾಸನ ಎರಡನೆಯ ಪ್ರಕಾರ. ನಿಧಾನವಾಗಿ ಬಲಗಾಲನ ಬಲಭಾಗಕ್ಕೆ ಮಡಿಚಿ, ಕಾಲ್ಬೆರಳುಗಳು ಪಕ್ಕಕ್ಕೆ ಇರಲಿ, ಎಡಗಾಲನ ಮಡಿಚಿ, ಎಡಪಾದವನ್ನು ಬಲ ತೊಡೆಯ ಮೇಲೆ ಅಳವಡಿಸಿ, ಕೈಗಳನ್ನು ಮುಂದೆ ಅಳವಡಿಸಿ, ಎಡಗೈಯನ್ನು ದೇಹದ ಹಿಂಭಾಗಕ್ಕೆ ಅಳವಡಿಸಿ, ಬಲಹಸ್ತವನ್ನು ಎಡಮಂಡಿಯ ಕೆಳಭಾಗದಲ್ಲಿ ಅಳವಡಿಸಬೇಕು. ಇದನ್ನು ಎಲ್ಲರೂ ಅಭ್ಯಾಸ ಮಾಡಬಹುದು. ಆದರೆ ಹೃದಯ ಶಸ್ತ್ರಚಿಕಿತ್ಸೆಗೆ ಮತ್ತು ಬೆನ್ನಿನ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥವರನ್ನು ಬಿಟ್ಟು. ಈ ಆಸನ ಪ್ರಾಥಮಿಕವಾದ ಆಸನ, ಅಂದರೆ ಬೇಸಿಕ್ ಸ್ಟೇಜ್. ಈ ಅಭ್ಯಾಸ ಆದ ನಂತರ ಕೆಲವು ದಿನಗಳ ಅಭ್ಯಾಸದ ನಂತರ ಎಡಗೈಯನ್ನು ಬೆನ್ನಿನ ಮೇಲೆ ತರಬೇಕು. ಸಾಧ್ಯವಾದಲ್ಲಿ ಎಡಗಾಲನ್ನು ಎಡಗೈನಿಂದ ಹಿಡಿಬೇಕು. ಇದು ದೀರ್ಘ ಉಸಿರಾಟ ಇರುತ್ತೆ, 60 ಸೆಕೆಂಡ್ಗಳು. ಸಾಮರ್ಥ್ಯಕ್ಕೆ ಅನುಸಾರವಾಗಿ ಮಾತ್ರ ಅಭ್ಯಾಸ ಮಾಡಬೇಕು. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಕಾಲುಗಳನ್ನು ಮುಂದೆ ಚಾಚಿ ದಂಡಾಸನಕ್ಕೆ ಬನ್ನಿ. ಕೈಗಳನ್ನು ಹಿಂದೆ ಅಳವಡಿಸಿ ಹಾಗೆ ವಿಶ್ರಾಂತಿಯನ್ನು ಕೊಡಿ. ವಿರುದ್ಧ ದಿಕ್ಕಿನಲ್ಲೂ ಹಾಗೆ ಅಭ್ಯಾಸ ಮಾಡಿ. ಮೊದಲು ಕೈಯನ್ನು ಹಿಂದೆ ಕೊಟ್ಟು ಈ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು. ಇದು ಅಭ್ಯಾಸವಾದ ನಂತರ ಕೈಯನ್ನು ಬೆನ್ನಿನ ಮೇಲೆ ತನ್ನಿ, ತಲೆಯನ್ನು ಎಡಭಾಗಕ್ಕೆ ತಿರುಗಿಸಿ ದೀರ್ಘ ಉಸಿರಾಟ ಇರಲಿ, 60 ಸೆಕೆಂಡುಗಳು. ಕುತ್ತಿಗೆಯ ಭಾಗ, ಬೆನ್ನಿನ ಭಾಗಗಳ ವಿಶೇಷ ವ್ಯಾಯಾಮವನ್ನು ಗಮನಿಸಬೇಕು. ಕಣ್ಣನ್ನು ಮುಚ್ಚಿ ಆ ಭಾಗದ ಒಂದು ವಿಶೇಷ ಪರಿಣಾಮವನ್ನು ಸವಿಯಬೇಕು. ಇಲ್ಲಿ ಥೈರಾಯಿಡ್ ಗ್ರಂಥಿಗಳ ಮೇಲೆ ವಿಶೇಷ ವ್ಯಾಯಾಮ ಆವೃತ್ತವಾಗುತ್ತಿದೆ. ಹಿಂದೆ ಹೇಳಿದ್ದೇವೆ, ಒಂದು ಆಸನದಲ್ಲಿ 100ಕ್ಕೂ ಹೆಚ್ಚಿನ ಪ್ರಯೋಜನಗಳು ಇರುತ್ತದೆ. ಅದರಲ್ಲಿ ಮುಖ್ಯವಾದ ಪ್ರಯೋಜನಗಳನ್ನು ಒಳಗೊಂಡಿರುವ ಆಸನವನ್ನು ಆಯ್ಕೆ ಮಾಡಲಾಗಿದೆ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಕಾಲುಗಳನ್ನು ಮುಂದೆ ಚಾಚಿ, ಕೈಗಳನ್ನು ಹಿಂದೆ ಅಳವಡಿಸಿ ವಿಶ್ರಾಂತಿಯನ್ನು ಕೊಡಿ. ಊರ್ಧ್ವಮುಖ ಮತ್ಸ್ಯಾಸನ. ಹೊಟ್ಟೆಯ ಮೇಲೆ ಮಲಗಿ ನಿಧಾನವಾಗಿ ಕಾಲುಗಳನ್ನು ಹಿಂದೆ ಚಾಚಿ, ಕೈಗಳನ್ನು ಮುಂದೆ ಚಾಚಿ, ಉಸಿರನ್ನು ಹೊರಗಡೆ ಬಿಡುತ್ತಾ ಗದ್ದವನ್ನು ನೆಲಕ್ಕೆ ಅಳವಡಿಸಿ ದೀರ್ಘ ಉಸಿರಾಟ. ಕಾಲುಗಳನ್ನು ಕೂಡಿಸಿರ್ಬೇಕು, ಕಾಲ್ಬೆರಳುಗಳನ್ನು ಹಿಂದೆ ಅಳವಡಿಸಿ ದೀರ್ಘ ಉಸಿರಾಟ. ಊರ್ಧ್ವಮುಖ ಮತ್ಸ್ಯಾಸನ ಒಂದನೆಯ ಪ್ರಕಾರ. ಇಲ್ಲಿ ಥೈರಾಯಿಡ್ ಗ್ರಂಥಿಗಳು ಚಿಟ್ಟೆಯೋಪಾದಿಯಲ್ಲಿ ಇವೆ. ಅವು ವಿಂಡ್ ಪೈಪಿಗೆ ಸೇರ್ಪಡೆಯಾಗಿ ಇರ್ತಕ್ಕಂಥದ್ದು. ಇಲ್ಲಿ ವಿಶೇಷವಾದ ವ್ಯಾಯಾಮವನ್ನು ಅಲ್ಲಿ ಕಾಣಬಹುದು. ಪ್ರತಿ ಉಸಿರಾಟದಲ್ಲೂ ಸಹ ವ್ಯಾಯಾಮವನ್ನು ಕಾಣ್ತೇವೆ. ಆಸನದಲ್ಲಿ ಉಸಿರನ್ನು ಹೊರಗಡೆ ಬಿಡ್ತಾ ಆಸನಕ್ಕೆ ಬರ್ತೀರಾ, ದೀರ್ಘವಾಗಿ ಉಸಿರಾಡ್ತೀರಾ. 1 ನಿಮಿಷಗಳ ಕಾಲ ಹಾಗೆ ಸ್ಥಿತಿಯಲ್ಲಿ ಇರಬೇಕು. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮಕರಾಸನಕ್ಕೆ ಬಂದು ವಿಶ್ರಾಂತಿಯನ್ನು ಕೊಡಿ.
ಮುಂದಿನ ಆಸನ ಭುಜಂಗಾಸನ. ಕೈಗಳನ್ನು ಪೂರ್ತಿಯಾಗಿ ಮುಂದೆ ಚಾಚಿ ಹಸ್ತಗಳನ್ನು ಎದೆಯ ಪಕ್ಕಕ್ಕೆ ಅಳವಡಿಸಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ತಲೆ ಎದೆಯನ್ನು ಮೇಲ್ತನ್ನಿ. ಕಾಲ್ಬೆರಳುಗಳನ್ನು ಹಿಂದೆ ಅಳವಡಿಸಿ ಹಿಮ್ಮಡಿಗಳನ್ನು ಸೇರಿಸಿ ಸಹಜ ಉಸಿರಾಟವನ್ನು ಅಳವಡಿಸ್ಕೊಳ್ಳಿ. ಹಾಗೆಯೇ ಕೈಗಳನ್ನು ನೇರ ಮಾಡಬೇಕು. ಸಹಜ ಉಸಿರಾಟವನ್ನು ಅಳವಡಿಸ್ಕೊಳ್ಳಿ. 60 ಸೆಕೆಂಡುಗಳು. ಉಸಿರನ್ನು ಹೊರಗಡೆ ಬಿಡುತ್ತಾ ನಿಧಾನವಾಗಿ ಮಕರಾಸನಕ್ಕೆ ಬಂದು ವಿಶ್ರಾಂತಿಯನ್ನು ಕೊಡಿ. ಹಾಗೆ ವಜ್ರಾಸನಕ್ಕೆ ಬನ್ನಿ. ನಮಸ್ಕಾರ ಮುದ್ರೆ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೀನಾಂ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾಣತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ.